ಎಲ್ರಿಗೂ ನಮಸ್ಕಾರ, welcome to Neethushaiva YouTube channel. ಇವತ್ತು ನಾವು ಕಾರಲ್ಲೇ ವಿಡಿಯೋ ಸ್ಟಾರ್ಟ್ ಮಾಡ್ತಿದ್ದೀನಿ. ನಾನು ಇವತ್ತು ನಮ್ಮ ಪಾಪನ ಸ್ವಲ್ಪ ಶೀತ ಅಂತ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ ಲಾಸ್ಟ್ ಟೈಮು, ಬಟ್ ಅದು ಯಾಕೋ ಸ್ವಲ್ಪ ಕಮ್ಮಿ ಆಗಿಲ್ಲ. ನಾವು ರೆಗ್ಯುಲರ್ ತೋರಿಸೋ ಡಾಕ್ಟ್ರು ಇರಲಿಲ್ಲ ಅವತ್ತು. ಸೊ ಇವತ್ತು ಇರ್ತಾರೆ ಅಂತ ಬಂದಿದ್ದೀವಿ, ನೋಡೋಣ. ಇವಾಗ ತೋರಿಸಾದ್ಮೇಲೆ ಇವತ್ತು ವಿಡಿಯೋ ಎಲ್ಲ ಹೆಂಗಿದೆ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಪಾ ಕಂದ
ನಾನು ಹೊರಗೆ ಹೋಗು ಏನ್ ನೋಡ್ತಾವನೆ ನಮ್ಮಪ್ಪ ಬೋಳಿ ಮಗ ಇಷ್ಟು ಜೋರಾಗಿ ಹೋಗ್ತಾವನಲ್ಲ, ಅಪರೂಪ ಹೊರಗೆ ಕರ್ಕೊಂಬಂದು ಅಂತ ನೋಡ್ತಾವನೆ.
ಅಂಬ ಅಲ್ಲಿಲ್ಲ ಮಗ್ನೆ ಅಲ್ಲಿ. ಅದು ನಾನೇ ವಿಡಿಯೋ ಮಾಡಾಕೆ ತಾನೆ. ಸಚಿಗೆ ಬಾ, ಎಲ್ಲಿದೆ ಅಂಬ?
ಎಲ್ಲಿ ಎಂಬ ಎಲ್ಲಿ ಮನೆ ಎಲ್ಲ ಅಲ್ಲಮ್ಮ ರೈಟಲ್ಲಿ.
ಓ ಇಲ್ಲೇ ಇದೆ ಮಗ್ನೆ ಅಂಬ. ನಮಗೆ ಕಾಣ್ತಿದ್ದಿಲ್ಲ, ಇವನಿಗೆ ಕಾಣುತ್ತೆ ಅಲ್ಲ ಗುಡು.
ನೀನ್ ಏನ್ ನೋಡ್ತಿದ್ದೆ? ನೋಡ್ತಿರೋದೇ ವೆಹಿಕಲ್ಸು.
ಚೆನ್ನಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಿದ್ದಾನೆ ಮಾತ್ರ. ಚಿನ್ನಪ್ಪ, ನೀವೇ ಓಡ್ಸೋದು? ಅಪ್ಪ
ಬೋ ಹೆಂಗ್ ಹೋಗುದ್ ಮಗನೇ? ಮಗನೇ ಬೋ ಹೆಂಗ್ ಹೋಗುದು ಹೇಳು.
ಹೇಳ್ಬೇಕಪ್ಪ, ನಿನ್ ಜಾಣ ಮರಿಯಲ್ಲ.
ನೀನ್ ಯಾಕೆ ಮೊಬೈಲ್ ತೆಗ್ದಿಲ್ಲ ಹೇಳೋದು? ಚಿನ್ನಪ್ಪ ಹೇಳೋ, ಬೋ ಹೆಂಗನತ್ತವ ಅಲ್ಲಿ?
ಕಣ್ಣನ್ ಮಗ ಫೋನ್ ತೆಗಿದ ತಕ್ಷಣ ಏನು ಹೇಳಲ್ಲ.
ಬೋ ಮಗನೇ, ಅಲ್ಲಿ ಬೋ ಬೋ ಹೆಂಗನತ್? ಬೋ ಹೆಂಗನತ್ತೆ ಮಗನೇ? ಬೋ ಹೆಂಗನತ್ತೆ ಹೇಳು.
ಅವನಿಗೆ ಕಾಣಲ್ವಾ? ಅಲ್ಲಿ ಭುವನ ಇಲ್ಲ ಹೋಯ್ತದಂತ.
ಅಲ್ಲಿ ಐತೆ.
ಓ ಇಲ್ಲೊಂದು ಚಿನ್ನಮ್ಮ ಹೆಂಗ ಅನ್ಪಂಗ್ದೆ
ಬೋ ಹೆಂಗನತ್ ಮಗನೇ? ಮಗನೇ ಬೋವ
ಬಾ.
ಹಂಗನತ್ತ?
ಹುಲಿ ಹೆಂಗನತ್ತೆ?
ಅದು ಹಂಗೇನ?
ನೀವು ಬಿಡ್ತಿದ್ದೀರಾ ಬಸ್ಸಾ?
ಹ್ಞೂ ಸಾಕು ಸಾಕು, ಬಾಯಿನ ಬರುತ್ತೆ.
ಮುದು ಮುದು
ಸಾಕು ಮನೆ ಬಸ್ ಬಿಟ್ಟಿದ್ದು ಸಾಕು. ಪೊಲೆ ಓ ಪೊಲೆ.
ಅಪ್ಪ ಇಲ್ಲಿ ಅಪ್ಪ ಬಂತು ನೋಡಿಲ್ಲಿ, ಡೋರ್ ಹತ್ರ ಇಲ್ಲಪ್ಪ. ಆ ಈ ನನ್ನ ಮಗ ಇಲ್ಲಿರು ಅಂದ್ರೆ ಅವರಪ್ಪನೇ ಬೇಕು ಅಂತ ಹೋಗ್ತಾ ಇದ್ದಾನೆ. ಜಸ್ಟ್ ಬರೀ ಮೆಡಿಕಲ್ಗೆ ಹೋಗಿ ಹೇಳಿ ಬರ್ತೀವಿ ಅಂತ ಹೋದ್ರು ಬಿಟ್ಟಿಲ್ಲ ಅವರಪ್ಪನ. ನಮ್ಗಳಿಗೆ ಬೆಲೆನೇ ಇಲ್ಲ ಅಪ್ತಿರಿದ್ರ ಜೊತೆಗೆ. ಗೈಸ್, ನಿಮ್ಮಲ್ಲೂ ಹಿಂಗೇನಾ?
ನಾವು ಹನ್ನೆರಡು ಗಂಟೆಗೆ ಅಲ್ಲಿ ರೀಚ್ ಆಗಿದ್ವಿ. ಬಟ್ ಡಾಕ್ಟರ್ ಬರೋದು ಎರಡು ಗಂಟೆ ಮೇಲೆ ಅಂತ ಹೇಳಿದ್ರು. ಸೊ ಹಂಗಾಗಿ ಅಲ್ಲೇ ಅಕ್ಕನ ಮನೆ ಹತ್ರ ಹೋಗಿ ಸ್ವಲ್ಪ ಹೊತ್ತು ಪಾಪ ಎಲ್ಲ ಆಟ ಆಡ್ಸ್ಕೊಂಬರೋಣ. ಯಾವಾಗಲೂ ನಾನು ಹೋಗಿಲ್ಲ, ಶರು ಮಾತ್ರ ಹೋಗ್ತಿರ್ತಾನೆ. ಇವತ್ತು ಪಾಪು ಕರ್ಕೊಂಡು ಹೋಗ್ತೀವಿ.
ಏನು ಮಮ್ಮ ಮಾಡ್ತೀಯಾ ಗುಂಡು?
ಹಾಸ್ಪಿಟ್ಲಿಗೆ ಡಾಕ್ಟ್ರು ಕಾರ್ ಬ್ರೇಕ್ ಡೌನ್ ಅಂತೆ, ಬೇರೆಯವ್ರಿದ್ರು ಕಾರ್ ಕಾರ್ ಬ್ರೇಕ್ ಡೌನ್ ಅಂತೆ.
Super super.
ಹಾಕಳೋ ಚೆನ್ನಾಗಿ ಕಾಣಿಸ್ತಿದೆ.
ಇನ್ನೊಂದ್ಸಲ ಹಾಕೋಣ ಕಡು. ತಪ್ಪಿ ಹಾಕೋಣ, ತಪ್ಪಿ ಹಾಕೋಣ.
Wow, super.
Almost ಒಂದೆರಡು ಅವರ್ ಅಲ್ಲೇ ಇದ್ವಿ. ಬಟ್ ಅವನೇನು ಗೋಳಿಕಂಡ್ಲೇ ಇಲ್ಲ, ಆರಾಮಾಗಿ ಅಕ್ಕನ ಜೊತೆ ಆಟ ಆಡ್ಕೊಂಡಿದ್ದ. ಸೊ ಹಂಗಾಗಿ ನಮಗೇನು ತೊಂದರೆ ಆಗಲಿಲ್ಲ. ಅದೆಲ್ಲ ಮುಗಿದ್ಮೇಲೆ ಹಾಸ್ಪಿಟ್ಲಿಗೆ ತೋರಿಸ್ಕೊಂಬಂದ್ವಿ. ಅಲ್ಲೇ ಅಕ್ಕನ ಮನೇಲೇ ಊಟ ಮಾಡ್ಕೊಂಡೋದ್ವಿ. ಅಕ್ಕ ಅಲ್ಲಿ ಬೋಂಡ ಬಜ್ಜಿ ಎಲ್ಲ ಮಾಡಿದರು. ಇನ್ನೇನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಅವ್ನು ಆಟ ಆಡುವಾಗ ನಾವು ಸ್ವಲ್ಪ ಖಾಲಿ ಕೂತಿದ್ನಲ್ಲ ಅಂತ ಸ್ವಲ್ಪ ವೀಡಿಯೋ ಮಾಡ್ಕೊಂಡೆ ಅಷ್ಟೇ, ಇನ್ಯಾವುದು ಕ್ಯಾಪ್ಚರ್ ಮಾಡಲೇ ಇಲ್ಲ. ಅದು ಮುಗಿದ ತಕ್ಷಣ ನಾವು ಹಾಸ್ಪಿಟ್ಲ್ ಹತ್ರ ಹೋಗಿ ಅಲ್ಲಿಂದ ಸೀದಾ ಊರಿಗೆ ಹೊರಟ್ವಿ.
ಏನ್ ಮಾಡ್ತಾರೆ ಅಕ್ಕ?
ಪಾಪು ಬೆಳಗ್ಗೆಯಿಂದ ಚೆನ್ನಾಗಿ ಆಟ ಆಡಿದ್ದ, ಮಲಗೇ ಇರಲಿಲ್ಲ. ಹಂಗಾಗಿ ಗಾಡೀಲಿ ಆರಾಮಾಗಿ ಒಂದು ರೌಂಡ್ ನಿದ್ದೆ ಮಾಡ್ತಾ ಇದ್ದಾನೆ ಇವಾಗ.
ನನ್ನ ಮಗನ ಅಂಗಡಿ ಕರ್ಕೊಬಂದರೆ ಡೈಲಿ ಇದೇ ಕೆಲಸ ನಮ್ಮದು, ಕಾಯ್ಕೊಂಡು ಆಚೆಲೆ ಕೂರಬೇಕು.
ಯಾವಾಗಲೂ ಆಚೆಲೇ ಇರ್ಬೇಕು ಅವನು. ಅದಕ್ಕೆ ನಾವು ಅಂಗಡಿ ಕರ್ಕೊಂಬರಲ್ಲ. ಯಾವಾಗಲಾದರೂ ಹಿಂಗೆ ಅಪರೂಪಕ್ಕೆ ಕರ್ಕೊಂಬಂದ್ರಂತೂ ತುಂಬ ಗೋಳಿಕಂತಾನೆ, ಅಳಲ್ಲ, ಬಟ್ ಆದರೆ ಆಚೆಲೇ ಇರಬೇಕು ಅಂತ ಹಠ ಮಾಡ್ತಾನೆ. ಯಾರಾದರೂ ಒಬ್ಬರಲ್ಲ ಇಬ್ಬರು ಅಲ್ಲಿ ಆಚೆಲೇ ಕಾಯ್ಕೊಂಡು ಕೂರಬೇಕು. ಅಲ್ಲಿ ರೋಡಲ್ಲಿ ಹೋಗೋರ್ನೆಲ್ಲ ಕೂಗ್ತಾ ಇರ್ತಾನೆ. ಅವ್ನ ಅಂಗಡಿ ಕರ್ಕೊಂಬಂದಾಗ ಮಲ್ಗೋದು ತುಂಬ ಅಪರೂಪ, ಯಾವಾಗಲಾದ್ರೂ ಒಂದೊಂದು ಸಲ ಮಲಗ್ತಾನಷ್ಟೇ.
ಎಲ್ಲ ಎಡಗಡೆ ಗಾಡಿಯ
ಅವ್ನು ನಗಾಡ್ತಿದ್ದಾನೆ ನೋಡಲ್ಲಿ. ಗುಡು
ಅವ್ ಬಿಟ್ಟೆದ ಗುರು, ಅವ್ ಬಿಟ್ಟೆದ ಹಂಗೆ ಆಗುತ್ತಾ ಹಿಡ್ಕೊಂಡು ಜಾರಲ್ಲ.
ನೀ ಎತ್ಕೊಂಬಿಟ್ರೆ ಆಮೇಲೆ
ಆ ಕಡೆ ಹೋಗ್ ಹೊಡ್ಕಂತಿ, ಆ ಕಡೆ ಹೋದ್ರೆ
ಗುಡಿಂದ ಹೆಂಗ್ ಬ ಹಿಂಗ್ ಬಾ.
ನೀವು ಸ್ಟ್ರೈಟೇ ಓಡಾಡ ಸಾಕು ಗುರು. ಇಲ್ಲೇ ಮಗನೇ
ಈಗ ಅವ್ನು ಹೊಟ್ಟೆಲ್ ತಳ್ಬೇಕು ಅದನ್ನ.
ಪಾಪಾ
ಏ
ನಂಗೆ
ಗುಡು ನಂಗೊಂದು ಕೊಡು ಕೊಡು.
ಇಷ್ಟೆಲ್ಲ ಆಟ ಸಾಮಾನು ಕೊಟ್ಟರು ಒಂದು ಹತ್ತು ನಿಮಿಷ ಆದ ತಕ್ಷಣ ಆಚೆ ಕಡೆ ಕೈ ತೋರಿಸ್ತಾನೆ, ಅಲ್ಲೋಗಿ ಕೂರೋಣ ಅಂತ. ಅದಕ್ಕೆ ಅವ್ನ ಅಂಗಡಿ ಕರ್ಕೊಂಬರೋದೇ ಕಮ್ಮಿ ಮಾಡಿದ್ವಿ. ಅವನ ಜೊತೆ ನಾನು ಕೂಡ ಸದ್ಯಕ್ಕೆ ಬರ್ತಾನೆ ಇಲ್ಲ. ನಾಳೆ ಹೆಂಗಿದ್ರು ನಮ್ಮ Bujji ಬರ್ತಾನೆ, ಸೊ ಹಂಗಾಗಿ ಸ್ವಲ್ಪ ಆರಾಮ ಅನ್ಸುತ್ತೆ ಅವ್ನು ಹಿಡಿಯೋದು.
ಟೋಪಿ ಹಾಕ್ತೀನಿ, ಒಂದು ನಿಮಿಷ ಸ್ಟಾಪ್ ಮಾಡಿ. ನಮ್ಮ ಬುಜ್ಜಿ ಕಾರ್ ಒಬ್ಬನೇ ಓಡಿಸ್ತಾನೆ, ಅದೆಷ್ಟು ನೀಟಾಗಿ ಓಡಿಸ್ತಾನೆ ಅಂದರೆ ಯಾರು ಹೇಳ್ಕೊಡೋದೇ ಬೇಡ. ನಂಗೆ ರಿಮೋಟ್ ಇಟ್ಕೊಂಡೆ ಒಂದೊಂದ್ಸಲ ಕನ್ಫ್ಯೂಸ್ ಆಗುತ್ತೆ, ಬಟ್ ಅದೇ ಅವ್ನು ಅಷ್ಟು ನೀಟಾಗಿ ಕಟ್ ಮಾಡ್ಕೊಂಡು ತಮ್ಮಂಗೆ ಕೂರಿಸ್ಕೊಂಡು ನೀಟಾಗಿ ಕ್ರಾಸ್ ಮಾಡಿಸ್ಕೊಂಡು ಯೂ ಟರ್ನು ಎಲ್ಲ ಸಖತ್ತಾಗೆ ಮಾಡ್ಕೊಂಬರ್ತಾನೆ. ಮೂರು ದಿನ ಅಂತೂ ಹೆಂಗೆ ಕಳೆದೋಯ್ತು ಅಂತಲೇ ಗೊತ್ತಾಗಿಲ್ಲ, ಅಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ಇಬ್ಬರು ಇದ್ದರು. ಬರೀ ಕೊಡು.
ಇದು ಮತ್ತೆ ಇದನ್ನೇ ಬರಿಬೇಕಾ?
ಹಾಂ, ಮತ್ತೆ ಅದನ್ನೇ ಬರಿಬೇಕು.
ಮತ್ತಿದು ಬರಿಬೇಕು, ಇಲ್ಲಿ ಇರೋಣ, ಇದು ಬರಿಬೇಕಾ?
ಹ್ಞೂ, ಒಂದು ಕಡೆಯಿಂದ ಫಿನಿಶ್ ಮಾಡಬೇಕು. ಕೊಡೋದು ಅಣ್ಣಂದು, ನೀನು ಬರ್ಕ ಪಾಪು.
ಇರ್ಬೋದು.
ಹ್ಞೂ ಗುಡ. ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿ ನೋಡಿ. Thank you.